ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ದಿನದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಮುಂದಿನ ದಿನದ ನಕ್ಷತ್ರ ಬಲ ನಿಮ್ಮ ಮನಸ್ಸು ಮತ್ತು ನಿಮ್ಮ ಕಾರ್ಯಗಳಿಗೆ ಶುಭ ಅಶುಭ ಪ್ರಭಾವವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಆಗುತ್ತೆ ಮತ್ತು ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಸಮಯ ಪ್ರಜ್ಞೆಯಿಂದ ನೆಮ್ಮದಿ ಮತ್ತು ಪ್ರಯತ್ನ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ನಿಮ್ಮೆಲ್ಲರ ಪ್ರಜ್ಞಾ ಮನಸ್ಸು ಉತ್ತಮ ಕಾರ್ಯಗಳಿಗಾಗಿ ಸಿದ್ಧವಾಗಲಿ. ದಿನಾಂಕ ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಜ್ಯೇಷ್ಠ ನಕ್ಷತ್ರವಿದೆ. ಶುಕ್ಲ ಪಕ್ಷದ ನವಮಿ ತಿಥಿ ಇದೆ. ವಿಷ್ಕಂಭ ಯೋಗ ಬಾಲವಕರಣವಿದೆ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ಮಾನವರ ಜ್ಞಾನಾಭಿವೃದ್ಧಿಯಲ್ಲಿ ಸತ್ಕರ್ಮಗಳು ನಡೆಯುತ್ತವೆ. ಇದರಲ್ಲಿ ಬ್ರಹ್ಮಾಂಡದ ದೇವಶಕ್ತಿಯ ಸಂತೋಷವಿದೆ. ಹಾಗಾಗಿ ನಿಮ್ಮೆಲ್ಲರ ಅಭಿವೃದ್ಧಿ ನನ್ನ ಸಂತೋಷವೂ ಆಗಿದೆ. ನಕ್ಷತ್ರ ಬಲ ವಿಡಿಯೋ ಒಂದು ದಿನ ಮೊದಲೇ ಯೂಟ್ಯೂಬ್ನಲ್ಲಿ ಹಾಕುವಂತೆ ಕಮೆಂಟ್ಸ್ ಮಾಡಿ ಕೇಳಿಕೊಂಡಿದ್ದ ವೀಣಾ ಮತ್ತು ಮಂಜುನಾಥ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಿಮ್ಮ ಭಾವನೆಗಳನ್ನು ಗೌರವಿಸಿ ಮೊದಲೇ ತಿಳಿಸ್ತಾ ಇದ್ದೇನೆ. ಈ ದಿನದ ಚಂದ್ರ ಸಂಚಾರ ನಕ್ಷತ್ರ ಜ್ಯೇಷ್ಠ ನಕ್ಷತ್ರ ಆಗಿದೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಚಂದ್ರ ಬೆಳಗಿನ ಕಾಲದಿಂದಲೂ ರಾತ್ರಿ ಏಳು ಗಂಟೆ ಐವತ್ತೈದು ನಿಮಿಷದವರೆಗೂ ಚಂದ್ರ ಸಂಚಾರ ಇರೋದ್ರಿಂದ ಜ್ಯೇಷ್ಠ ನಕ್ಷತ್ರದಲ್ಲಿ ಚಂದ್ರ ಸಂಚರಿಸುವ ಪ್ರಭಾವ ಇಪ್ಪತ್ತೇಳು ನಕ್ಷತ್ರದವರೆಗೆ ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಯಾವ ರೀತಿ ಇರಲಿದೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನೆಂಟನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡೋದ್ರಿಂದ ಪರಮ ಮಿತ್ರ ತಾರದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಶುಭ ಫಲವನ್ನು ನೀಡ್ತಾರೆ. ಆದರೆ ಮೇಷರಾಶಿ ಅಶ್ವಿನಿ ನಕ್ಷತ್ರದಿಂದ ವೃಶ್ಚಿಕ ರಾಶಿಯಲ್ಲಿ ಚಂದ್ರನ ಸಂಚಾರ ಅಷ್ಟಮ ದೋಷ ಆಗುತ್ತೆ, ಸ್ಥಾನ ದೋಷ ಆಗುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕೆಲವು ಆಗ್ಬೋದು, ಕೆಲವು ಆಗದೇ ಇರ್ಬೋದು. ಮತ್ತು ನಿಮ್ಮ ಮನಸ್ಸು ಈ ದಿನ ತಕ್ಕ ಮಟ್ಟಿಗೆ ಸಂತೋಷಕರವಾಗಿರುತ್ತೆ. ಆದರೂ ಕೆಲವೊಮ್ಮೆ ಗೊಂದಲಕ್ಕೆ, ದ್ವಂದ್ವತೆಗೆ ಒಳಗಾಗ್ಬೋದು, ಏಕೆಂದರೆ ಚಂದ್ರ ಅಷ್ಟಮದಲ್ಲಿ ಇರೋದ್ರಿಂದ. ಹಾಗಾಗಿ ಶಾಂತಿಯಿಂದ ನೀವು ಸರಿಯಾದಂತಹ ಕಾನ್ಸಿಯಸ್ಸಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಯಾವುದೇ ಸಮಸ್ಯೆಗಳಾಗೋದಿಲ್ಲ. ಈ ದಿನ ಅಷ್ಟಮದಲ್ಲಿ ಚಂದ್ರ ಸಂಚರಿಸಿದರೂ ನಿಮಗೆ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಹೆಚ್ಚು ಅಶುಭವನ್ನು ನೀಡೋದಿಲ್ಲ. ಸರಿಯಾದ ಪ್ರಜ್ಞೆಯಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಬಹುಪಾಲು ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನೇಳನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಶುಭ ಫಲವನ್ನೇ ನೀಡ್ತಾರೆ. ಆದರೆ ಅಷ್ಟಮದಲ್ಲಿ ಚಂದ್ರ ಸಂಚರಿಸೋದ್ರಿಂದ, ಅಷ್ಟಮಕ್ಕೆ ಸ್ಥ ಅಂದರೆ ಸ್ಥಾನ ದೋಷ ಇರೋದ್ರಿಂದ ಅಲ್ಲಿ ಅಡೆತಡೆಗಳು ಅಥವಾ ನಿಮ್ಮ ಮನಸ್ಸು ಗೊಂದಲಕ್ಕೆ ಸಿಗ್ಬೋದು. ಕೆಲವು ಸಂದರ್ಭದಲ್ಲಿ ಮುಖ್ಯ ನಿರ್ಧಾರಗಳಲ್ಲಿ ಏನಾದರೂ ನಿಮಗೆ ವಿಳಂಬ ಆಗ್ಬೋದು. ಈ ರೀತಿಯಲ್ಲಿ ಫಲ ಇರುತ್ತೆ. ಅಂದರೆ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಬಹುಪಾಲು ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಆದರೂ ಕೆಲವೊಮ್ಮೆ ಸಮಸ್ಯೆಗಳು ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಏಕೆಂದರೆ ಚಂದ್ರ ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಸಂಚರಿಸೋದ್ರಿಂದ ಮನಸ್ಸು ಸಂತೋಷಕರವಾಗಿರುತ್ತೆ. ಶಾಂತವಾಗಿ ಇಟ್ಕೊಳ್ಳಿ, ಯಾವುದೇ ಒಂದು ಗೊಂದಲಕ್ಕೆ ಒಳಗಾಗಬೇಡಿ. ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆಯದಾಗುತ್ತೆ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನಾರನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ನೈದುನ ತಾರಾಬಲದಲ್ಲಿ ಚಂದ್ರ ಅಶುಭವನ್ನು ನೀಡುತ್ತಾರೆ ಮತ್ತು ಅಷ್ಟಮ ಸ್ಥಾನದಲ್ಲಿ ಚಂದ್ರ ಅಶುಭವನ್ನು ನೀಡ್ತಾರೆ. ಇಲ್ಲಿ ಎರಡೂ ಅಶುಭವೇ ಆಯಿತು. ಹಾಗಾಗಿ ಕೃತಿಕಾ ನಕ್ಷತ್ರದವರು ಈ ದಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹಳ ಎಫರ್ಟನ್ನು ಹಾಕಬೇಕು, ಪ್ಲ್ಯಾನ್ ಸರಿ ಇರಬೇಕು. ಅಂದರೆ ಬೆಳಗ್ಗಿನ ಸಂದರ್ಭದಲ್ಲಿಯೇ ನಿಮಗೇನು ಗೊಂದಲ ಆಗ್ಬೋದು, ಅರ್ಜೆಂಟ್ ಅರ್ಜೆಂಟ್ ಆಗ್ಬೋದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನು ರಾಂಗ್ ಡಿಸಿಷನ್ ನಿಮ್ಮಿಂದ ಆಗಬಹುದು, ಅಥವಾ ನೀವು ಬೆಳಗ್ಗೆ ಎದ್ದೇಳೋದು ಲೇಟ್ ಆಗ್ಬೋದು, ಹಾಗಾಗಿ ಡಿಲೇ ವರ್ಕ್ ಆಗ್ಬೋದು, ಇತರರಿಂದ ನಿರಾಶೆ ಆಗ್ಬೋದು, ಹೋದಂತಹ ಕೆಲಸ ಆಗದೇ ಇರ್ಬೋದು. ಈ ರೀತಿ ಈ ನಕ್ಷತ್ರ ನೈದುನ ತಾರಾಬಲದ ನಕ್ಷತ್ರದಲ್ಲಿ ಚಂದ್ರ ಇಲ್ಲಿ ಅಂದರೆ ಈ ಪ್ರಭಾವ ಹೀಗಿರುತ್ತೆ. ಆದರೆ ಈ ಈ ಇದನ್ನು ಮೊದಲೇ ನಾನು ತಿಳಿಸ್ತಾ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸರಿಯಾದಂತಹ ಯೋಜನೆಗಳನ್ನು ಮಾಡಿಕೊಂಡು ಸ್ವಲ್ಪ ಎಫರ್ಟ್ ಹಾಕಿ ಸಮಯ ಪ್ರಜ್ಞೆಯಿಂದ ಕೆಲಸದಲ್ಲಿ ಮುಂದುವರಿಯಿರಿ, ಹೆಚ್ಚು ಸಮಸ್ಯೆಗಳಾಗೋದಿಲ್ಲ. ಆದರೆ ಈ ದೋಷಕ್ಕೆ ನೀವು ಬೆಳಗಿನ ಸಂದರ್ಭದಲ್ಲಿ ಶಿವ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ ಮತ್ತು ಸಾಧ್ಯವಾದರೆ ನಿಮಗೇನಾದರೂ ದಶಾಭುಕ್ತಿ ಕೆಟ್ಟಿದ್ದಲ್ಲಿ ಎಳ್ಳು ಧಾನ್ಯವನ್ನು ದಾನ ನೀಡಿ. ಜ್ಯೋತಿಷ್ಯಶಾಸ್ತ್ರ ಈ ಪರಿಹಾರವನ್ನು ತಿಳಿಸುತ್ತೆ. ಶಿವಮಂತ್ರವನ್ನು ಹೆಚ್ಚಾಗಿ ಪಠನೆ ಮಾಡೋದ್ರಿಂದ ಯಾವುದೇ ಅಪಾಯಗಳಾಗೋದಿಲ್ಲ ಮತ್ತು ಯಾವುದೇ ಕಷ್ಟಕ್ಕೆ ನೀವು ಸಿಲುಕ್ ಸಿಲುಕಿಕೊಳ್ಳೋದಿಲ್ಲ. ಇಲ್ಲಿ ಬ್ರಹ್ಮಾಂಡದ ರಕ್ಷೆಯ ಶಕ್ತಿಯ ರಕ್ಷೆ ನಿಮಗಿರುತ್ತೆ. ಹಾಗಾಗಿ ಶಿವಮಂತ್ರವನ್ನು ಪಠನೆ ಮಾಡಿ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನೈದನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆ ಫಲವನ್ನು ನೀಡುತ್ತಾರೆ. ರೋಹಿಣಿ ನಕ್ಷತ್ರ ಅಂದರೆ ರೋಹಿಣಿ ನಕ್ಷತ್ರ ಮತ್ತು ಇಲ್ಲಿ ಜ್ಯೇಷ್ಠ ನಕ್ಷತ್ರಕ್ಕೆ ಈ ಎರಡು ನಕ್ಷತ್ರಗಳಿಗೂ ಮಿತ್ರತ್ವದಲ್ಲಿ ಚಂದ್ರ ಜ್ಯೇಷ್ಠ ನಕ್ಷತ್ರದಲ್ಲಿ ಸಂಚರಿಸುವಾಗ ಒಳ್ಳೆ ಫಲವನ್ನು ನೀಡ್ತಾರೆ ಮತ್ತು ಸ್ಥಾನದಲ್ಲಿ ಸಪ್ತಮವೂ ಆಗುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಈ ದಿನ ಒಳ್ಳೆ ಫಲಗಳು ಸಿಗುತ್ತೆ, ಒಳ್ಳೆ ಯೋಚನೆಗಳನ್ನು ಮಾಡ್ತೀರಾ. ಇಲ್ಲಿ ನಿಮಗೆ ದಿನ ಏನು ಮಾಡಬೇಕು ಅದೆಲ್ಲ ಬೇಗ ಬೇಗ ಆಗ್ತಾ ಇರುತ್ತೆ. ಇತರರ ಸಹಾಯವೂ ಸಿಗುತ್ತೆ, ಮನಸ್ಸು ಸಂತೋಷಕರವಾಗಿರುತ್ತೆ, ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಆದರೂ ಈ ದಿನದ ನಕ್ಷತ್ರ ಇಲ್ಲಿ ಸಾಧನ ತಾರದಲ್ಲಿ ಸಂಚರಿಸಿದರು ಆದರೆ ತಿಥಿ ದೋಷ ಇದೆ. ತಿಥಿ ಅಂದರೆ ನವಮಿ ತಿಥಿಯಲ್ಲಿ ಅಷ್ಟು ಮುಖ್ಯವಾದಂತಹ ಶುಭ ಆರಂಭಗಳಿಗೆ ಒಳ್ಳೆಯದಲ್ಲ ಅನ್ನೋದನ್ನು ಜ್ಯೋತಿಷ್ಯ ಮುಹೂರ್ತಶಾಸ್ತ್ರದಲ್ಲಿ ತಿಳಿಸಲಾಗುತ್ತೆ. ಮತ್ತು ವಿಷ್ಕಂಭ ಯೋಗ, ವಿಷ್ಕಂಭ ಯೋಗವು ಅಷ್ಟು ಒಳ್ಳೆ ಫಲವನ್ನು ನೀಡುವುದಿಲ್ಲ. ಅಂದರೆ ಯೋಗದಲ್ಲಿ ಮತ್ತು ತಿಥಿ ತಿಥಿ ನವಮಿ ತಿಥಿಯಲ್ಲಿ ಈ ದಿನ ಮುಹೂರ್ತಶಾಸ್ತ್ರದ ಪ್ರಕಾರ ಇದು ಶುಭ ಅಲ್ಲ. ದಿನನಿತ್ಯ ನೀವೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂಥದ್ರಲ್ಲಿ ಮುಖ್ಯ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಬಹುದು. ರೋಹಿಣಿ ನಕ್ಷತ್ರದವರಿಗೆ ಈ ದಿನ ಮನಸ್ಸು ಸಮಾಧಾನಕರವಾಗಿರುತ್ತೆ, ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ಒಳ್ಳೆ ಕೆಲಸ ಕಾರ್ಯಗಳ ರಿಸಲ್ಟನ್ನು ಪಡೆದುಕೊಳ್ತೀರಾ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನಾಲ್ಕನೇ ನಕ್ಷತ್ರದಲ್ಲಿ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮಗೆ ಇಲ್ಲಿ ಅಶುಭವನ್ನು ನೀಡ್ತಾರೆ. ಅಂದರೆ ಮನಸ್ಸು ಸಮಾಧಾನಕರವಾಗಿರೋದಿಲ್ಲ, ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗ್ತಾ ಇರುತ್ತೆ. ಸ್ಥಾನ ಸಪ್ತಮ ಆಗಿದ್ದರೂ ನಿಮ್ಮ ಕೆಲಸ ಕಾರ್ಯಗಳು ಬಹಳ ಎಫರ್ಟ್ ಹಾಕಿದ ನಂತರವೇ ಆಗುವಂತೆ, ಸುಲಭವಾದ ಕೆಲಸ ಕಾರ್ಯಗಳು ಕಷ್ಟ ಆಗಬಹುದು. ಹಾಗಾಗಿ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ಮಾಡಿದ್ದ ಕೆಲಸ ಮತ್ತೆ ಮಾಡುವಂತೆ ಆಗ್ಬೋದು. ಈ ರೀತಿ ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಪ್ರಭಾವ ಇರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಿಂದಲೇ ಸರಿಯಾದಂಥ ಪ್ಲ್ಯಾನ್ ಮಾಡಿ ಮುಖ್ಯ ಕೆಲಸ ಕಾರ್ಯಗಳನ್ನು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂತಹ ನಿರ್ಧಾರ ಸರಿ ಇದ್ದಲ್ಲಿ ನಿಮಗೆ ಹೆಚ್ಚಿನ ಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆರಿದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿಮೂರನೇ ನಕ್ಷತ್ರ ಕ್ಷೇಮತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವುದರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಕೆಲಸ ಬೇಗ ಬೇಗ ಆಗುತ್ತೆ, ಮನಸ್ಸು ಸಮಾಧಾನಕರವಾಗಿರುತ್ತೆ. ತಕ್ಕ ಮಟ್ಟಿಗೆ ಈ ದಿನ ಏನೇನು ಪ್ರಯತ್ನಿಸ್ತೀರಾ ಅದೆಲ್ಲವೂ ಬೇಗ ಬೇಗ ಕೆಲಸ ಕಾರ್ಯಗಳಾಗುತ್ತೆ. ಹಾಗಾಗಿ ಹೆಚ್ಚಿನ ಪಾಲು ಒಳ್ಳೆಯದೇ ಇರುತ್ತೆ, ಹೆಚ್ಚು ಸಮಸ್ಯೆಗಳಿಲ್ಲ. ಆದರೂ ಕೆಲವು ಸಮಸ್ಯೆಗಳು ನಿಮ್ಮ ಕೆಲಸಗಳಲ್ಲೇ ಇದ್ದಾಗ ಅದರಲ್ಲಿ ಆಗ್ಬೋದು. ನಿಮ್ಮಿಂದಲೇ ಏನು ತಿಳಿದು ತಪ್ಪಾದಾಗ ಅದರಿಂದ ನಿಮಗೆ ತೊಂದರೆಗಳು ಆಗ್ಬೋದು. ಬಹುಪಾಲು ಒಳ್ಳೆ ಫಲಗಳನ್ನು ಆರಿದ್ರ ನಕ್ಷತ್ರದವರು ಪಡೆದುಕೊಳ್ತೀರಾ. ಪುನರ್ವಸು ನಕ್ಷತ್ರದವರು ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹನ್ನೆರಡನೇ ನಕ್ಷತ್ರ ವಿಪತ್ತಾರಾಬಲದಲ್ಲಿ ಅಶುಭ ಫಲವನ್ನು ನೀಡುತ್ತಾರೆ. ಅಂದರೆ ಕಾರ್ಯಹಾನಿ ಆಗುವಂತೆ, ಕಾರ್ಯ ವಿಳಂಬ ಆಗುವಂತೆ, ನಿಮ್ಮಿಂದಲೇ ಏನು ಡಿಲೇ ಆಗುವಂತೆ ಆಗುತ್ತೆ. ಚಂದ್ರ ನಿಮ್ಮ ಮನಸ್ಸಿನ ಮೇಲೆ ಇಲ್ಲಿ ಗೊಂದಲ ಮತ್ತು ನಿಮ್ಮ ಮನಸ್ಸು ದ್ವಂದ್ವಕ್ಕೆ ಒಳಗಾಗುವಂತೆ ಇಲ್ಲಿ ಪ್ರಭಾವ ಮಾಡ್ತಾರೆ. ಮನಸ್ಸು ಸಂತೋಷಕರವಾಗಿರೋದಿಲ್ಲ. ಹಾಗಾಗಿ ಮನಸ್ಸನ್ನು ಸರಿಪಡಿಸ್ಕೊಳ್ಳಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸರಿಯಾದ ನಿರ್ಧಾರಗಳನ್ನು ಮಾಡಿ, ಸರಿಯಾದ ಯೋಚನೆಗಳನ್ನು ಮಾಡಿ. ಆಗ ಕೆಲವೇ ಕೆಲವು ವಿಷಯಗಳಲ್ಲಿ ಮಾತ್ರ ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹನ್ನೊಂದನೇ ನಕ್ಷತ್ರದಲ್ಲಿ ಸಂಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಅಂದರೆ ಸಂಪತ್ ಅಭಿವೃದ್ಧಿಯ ಕೆಲಸ ಕಾರ್ಯಗಳು, ಯೋಜನೆಗಳನ್ನು ಮಾಡ್ತೀರಾ, ಮನಸ್ಸು ಸಂತೋಷಕರವಾಗಿರುತ್ತೆ, ಫಾಸ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡುವಂತಾಗುತ್ತೆ. ಹಳೆ ಕೆಲಸದಿಂದ ಲಾಭ ಆಗ್ಬೋದು ನಿಮಗೆ. ಏನು ಪೆಂಡಿಂಗ್ ಇತ್ತು ಆ ಕೆಲಸ ಕಾರ್ಯಗಳು ಶೀಘ್ರವಾಗಿ ಮುಂದುವರಿಯುವಂತೆ ಈ ರೀತಿ ಈ ಒಂದು ತಾರಾಬಲದಲ್ಲಿ ಚಂದ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬೋದು, ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹತ್ತನೇ ನಕ್ಷತ್ರ ಜನ್ಮತಾರಾದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ತಾ ಇರುತ್ತೆ. ನಿಮ್ಮಿಂದಲೇ ಕೊರತೆ, ಇಚ್ಛಾಶಕ್ತಿಯ ಕೊರತೆ, ಉದಾಸೀನ, ಇಂಟ್ರೆಸ್ಟ್ ಕಡಿಮೆ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಏನೋ ಗೊಂದಲ ಆಗುವಂತೆ, ಒತ್ತಡ ಆಗುವಂತೆ ಆಗಿ ಇಲ್ಲಿ ಪೆಂಡಿಂಗ್ ವರ್ಕ್ ಆಗಿ ಉಳಿಯುವಂತಹ ಸಾಧ್ಯತೆ ಇರುತ್ತೆ. ಆಶ್ಲೇಷ ನಕ್ಷತ್ರದವರು ಸರಿಯಾದಂತಹ ಯೋಜನೆಯನ್ನು ಮಾಡಿ, ಹಾರ್ಡ್ ವರ್ಕ್ ಮಾಡಿ, ಆಗ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಸರಿಯಾಗಿ ಮಾಡಬಹುದಾಗುತ್ತೆ ಈ ದಿನ. ಮಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಪರಮಮಿತ್ರ ತಾರಾದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಈ ದಿನ ನೀವು ಮಾಡುವಂತಹ ಮುಖ್ಯ ಕೆಲಸ ಕಾರ್ಯಗಳಲ್ಲಿ ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇತರರ ಸಹಾಯವು ನಿಮಗೆ ಸಿಗುತ್ತೆ, ಲಾಭದ ಫಲಗಳನ್ನು ಪಡೆದುಕೊಳ್ತೀರಾ. ಕೆಲವೇ ಕೆಲವು ವಿಷಯಗಳು ಪ್ರಯತ್ನಿಸಿದಂಥ ಕೆಲಸದಲ್ಲಿ ನಿಮಗೆ ಆಗದೇ ಇರ್ಬೋದು, ಆದರೆ ಕೆಲವು ವಿಷಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸು ಸಂತೋಷಕರವಾಗಿರುತ್ತೆ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಎಂಟನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲವನ್ನು ನೀಡ್ತಾರೆ. ಅಂದರೆ ಬಹುಪಾಲು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸು ಸಂತೋಷಕರವಾಗಿರುತ್ತೆ, ಇತರರ ಸಹಾಯ ನಿಮಗೆ ಸಿಗುತ್ತೆ. ಇಂದಿನ ಕೆಲಸ ಕಾರ್ಯಗಳು ಬೇಗ ಬೇಗ ಆಗುತ್ತೆ, ಆದರೆ ಕೆಲವೇ ಕೆಲವು ಕೆಲಸಗಳು ಆಗದೇ ಇರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈ ದಿನ ಏನೇನು ಮಾಡಬೇಕು ಅದನ್ನು ಸರಿಯಾಗಿ ಪ್ಲ್ಯಾನ್ ಮಾಡಿ ಸರಿಯಾದ ಸಮಯದಲ್ಲಿ ಸರಿಯಾದದ್ದನ್ನು ಮಾಡೋದ್ರಿಂದ ಬಹುಪಾಲು ಒಳ್ಳೆ ಫಲಗಳನ್ನು ಪುಬ್ಬ ನಕ್ಷತ್ರದವರು ಪಡೆದುಕೊಳ್ತೀರಾ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಏಳನೇ ನಕ್ಷತ್ರದಲ್ಲಿ ನೈದುನ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ಈ ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡುತ್ತಾರೆ. ಇಲ್ಲಿ ಯಾವ ಥರ ಅಶುಭ ಫಲಗಳು ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕಷ್ಟ ಆಗುವುದು, ಈ ದಿನ ಒತ್ತಡ ಆಗುವುದು, ಇತರರಿಂದ ಮೋಸ ಆಗ್ಬೋದು, ಹೆಚ್ಚಾಗಿ ಮಾಡುವ ಕೆಲಸ ಕಾರ್ಯಗಳಲ್ಲಿ ಪೆಂಡಿಂಗ್ ವರ್ಕ್ ಆಗಿ ಉಳಿಬಹುದು. ಅಂದರೆ ಏನೋ ಒಂದು ಸಮಯ ನಿಮಗೆ ಇಲ್ಲಿ ವರ್ಕ್ ಆಗ್ತಾ ಇರೋದಿಲ್ಲ. ಹೇಗೆಂದರೆ ಈ ಈ ಸಮಯಕ್ಕೆ ಇದಾಗಬೇಕು ಅಂದರೆ ಅದಾಗೋದಿಲ್ಲ, ಡಿಲೇ ಆಗುವಂಥದ್ದು, ಇತರರಿಂದ ನಿರಾಶೆ ಆಗು ಆಗುವಂಥದ್ದು, ಏನೋ ಯಾರೋ ಕೊಡ್ತ ಕೊಡ್ತೇನೆ ಅಂತ ಹೇಳಿರ್ತಾರೆ, ಕೊಡದೇ ಇರುವಂಥದ್ದು, ಯಾರೋ ಮೀಟ್ ಮಾಡ್ಲಿಕ್ಕೆ ಬರ್ತೇನೆ ಅಂತಾರೆ, ಬರದೇ ಇರುವಂಥದ್ದು, ನೀವೆಲ್ಲೋ ಹೋಗಬೇಕಾಗಿರುತ್ತೆ, ಅದು ಹೋಗೋಕ್ಕೆ ಸಾಧ್ಯ ಆಗಲ್ಲ. ಈ ರೀತಿ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಈ ನಕ್ಷತ್ರದಲ್ಲಿ ಚಂದ್ರ ಸಂಚರಿಸುವಾಗ ನಿಮಗೆ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳಿಗೆ ಒಳ್ಳೆ ದಿನ ಆಗಿರೋದಿಲ್ಲ. ಮನಸ್ಸನ್ನು ಶಾಂತವಾಗಿ ನೀವು ಇಟ್ಕೊಳ್ಬೇಕಾಗುತ್ತೆ. ಶಿವಮಂತ್ರವನ್ನು ಬೆಳಗಿನ ಸಂದರ್ಭದಲ್ಲಿ ಹೆಚ್ಚಾಗಿ ಪಠನೆ ಮಾಡಿ, ಯಾವುದೇ ಅಪಾಯಗಳು ಆಗೋದಿಲ್ಲ.
ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗೆ ಸಿಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ಹಸ್ತ ನಕ್ಷತ್ರದವರಿಗೆ ಚಂದ್ರಗ್ರಹ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರ ಸಾಧನ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಶುಭ ಫಲ ನೀಡ್ತಾರೆ. ಮನಸ್ಸು ಸಂತೋಷಕರವಾಗಿರುತ್ತೆ. ಈ ದಿನ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ, ಒಳ್ಳೆ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುವಂತೆ ಮತ್ತು ಬೇಗ ಕೆಲಸ ಕಾರ್ಯಗಳಲ್ಲಿ ಫಲ ಸಿಗುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಇದಕ್ಕೆ ಕಾರಣ ಮನಸ್ಸು ಸಂತೋಷಕರವಾಗಿರುತ್ತೆ, ಶಾಂತಿಯಿಂದ ಇರುತ್ತೆ. ಇತರರ ಸಹಾಯ ಆಗಬಹುದು ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬೇರೆಯವರಿಂದ ಆಗಬಹುದಾದಂತಹ ಸಿಗಬಹುದಾದಂತಹ ಸಕ್ಸಸ್ ಆಗ್ಬೋದು, ಇದೆಲ್ಲವೂ ಸಿಗುತ್ತೆ. ಆದರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ನಕ್ಷತ್ರ ಶುಭ ಫಲವನ್ನು ನೀಡಿದರೂ ಸಮಸ್ಯೆಗಳು ಇರುವಂತಹ ಹೆಚ್ಚಿನ ಕೆಲಸ ಇದ್ದಾಗ ಅಂಥದ್ರಲ್ಲಿ ಕೆಲವು ಆಗ್ಬೋದು, ಕೆಲವು ಆಗದೇ ಇರ್ಬೋದು. ಈ ರೀತಿ ಫಲ ಇರುತ್ತೆ. ಬಹುಪಾಲು ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸಿಗೆ ನಿಮಗೆ ಸಮಾಧಾನ ಆಗುವಂತೆ ಫಲ ಇಲ್ಲಿ ಸಿಗುತ್ತೆ ನಿಮಗೆ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಐದನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಅಶುಭ ಫಲವನ್ನು ನೀಡ್ತಾರೆ. ಕಾರ್ಯವಿಳಂಬ, ಕಾರ್ಯಹಾನಿ ಆಗ್ತಾ ಇರುತ್ತೆ, ಅಂದರೆ ಡಿಲೇ ಆಗ್ತಾ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳನ್ನು ಏನೇನು ಮಾಡ್ಬೇಕಂದ್ಕೊಳ್ತೀರಾ ಅದು ಈ ದಿನ ಬೇಗ ಬೇಗ ಆಗ್ತಾ ಇರೋದಿಲ್ಲ, ಕಷ್ಟ ಆಗ್ತಾ ಇರುತ್ತೆ. ಸುಲಭ ಕೆಲಸ ಕಾರ್ಯ ಕಾರ್ಯಗಳು ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಪೆಂಡಿಂಗ್ ವರ್ಕ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಕೆಲವು ನಿಮಗೆ ನಿರಾಶೆಯೂ ಆಗಬಹುದು. ಹೆಚ್ಚು ಎಫರ್ಟ್ ಹಾಕಿ ಮಾಡಿದಾಗ ಮಾತ್ರವೇ ನಿಮಗೆ ಕೆಲವು ವಿಷಯಗಳಲ್ಲಿ ಮಾತ್ರ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಅದು ಕಷ್ಟದಿಂದ. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನಾಲ್ಕನೇ ನಕ್ಷತ್ರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲ ನೀಡ್ತಾರೆ. ಬಹುಪಾಲು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡುವಂತೆ ಮತ್ತು ಮನಸ್ಸು ಸಂತೋಷಕರವಾಗಿರುವಂತೆ ಮತ್ತು ಈ ಈ ಕ್ಷೇಮ ತಾರಾಬಲದಲ್ಲಿ ಅರ್ಧದಷ್ಟಾದರೂ ಒಳ್ಳೆ ಫಲವನ್ನು ಚಂದ್ರ ನೀಡ್ತಾರೆ. ಕೆಲವು ಕೆಲಸ ಕಾರ್ಯಗಳು ಆಗದೇ ಇರಬಹುದು, ಆದರೂ ನಿಮ್ಮ ಮನಸ್ಸು ಸಂತೋಷ ಮತ್ತು ಶಾಂತಿಯಿಂದ ಇದ್ದಾಗ ತುಂಬ ಫಾಸ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡುವಂತೆ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಈ ದಿನ ನಿಮಗೆ ಸಮಾಧಾನಕರವಾದಂತಹ ರಿಸಲ್ಟ್ ಬರುತ್ತೆ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಮೂರನೇ ನಕ್ಷತ್ರದಲ್ಲಿ ಚಂದ್ರನ ಪ್ರಭಾವ ವಿಪತ್ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭವನ್ನು ನೀಡ್ತಾರೆ. ಅಂದರೆ ಮನಸ್ಸು ನಿಮಗೆ ಸಮಾಧಾನಕರವಾಗಿರೋದಿಲ್ಲ, ದ್ವಂದ್ವದಿಂದ ಇರುತ್ತೆ.
ಯಾವಾಗ ಗೊಂದಲ ಇರುತ್ತೆ ಆಗ ನಿಮಗೆ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ತುಂಬ ಫಾಸ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕಾಗೋದಿಲ್ಲ, ಸರಿಯಾಗಿ ಮಾಡೋಕ್ಕಾಗೋದಿಲ್ಲ. ಈ ರೀತಿ ನಿಮ್ಮಿಂದಲೇ ಏನೋ ಈ ರೀತಿ ಕೊರತೆಗಳು ಆಗಿ ಕೆಲಸ ಕಾರ್ಯಗಳಲ್ಲಿ ವಿಳಂಬ, ತಡೆ ಆಗ್ತಾ ಇರುತ್ತೆ. ಆದರೆ ಸರಿಯಾದ ಪ್ಲ್ಯಾನ್ ಮಾಡಿದಾಗ ಮಾತ್ರ ನಿಮಗೆ ಕೆಲವೇ ಕೆಲವು ವಿಷಯಗಳಲ್ಲಿ ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ಹಾಗಾಗಿ ವಿಶಾಖ ನಕ್ಷತ್ರದವರು ಸರಿಯಾದಂತಹ ಪ್ಲ್ಯಾನನ್ನು ನೀವು ಮಾಡಿ. ಅನುರಾಧ ನಕ್ಷತ್ರದವರು ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಸಂಪತ್ತಾರಾಬಲದಲ್ಲಿ ಎರಡನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡ್ತಾರೆ. ಪ್ರಯತ್ನಿಸಿದಂತಹ ಬಹುಪಾಲು ಕೆಲಸ ಕಾರ್ಯಗಳಲ್ಲಿ ಲಾಭ, ಅಭಿವೃದ್ಧಿಯ ಫಲಗಳಿರುತ್ತೆ. ಹಳೆ ವಿಷಯಗಳಿಂದ ಬರಬಹುದಾದ ಲಾಭ ಬರಬಹುದು, ಅಥವಾ ಈ ದಿನ ಪ್ರಯತ್ನಿಸುವಂಥ ಕೆಲಸ ಕಾರ್ಯಗಳಲ್ಲಾದರೂ ನಿಮಗೆ ಒಳ್ಳೆ ಫಲ ಸಿಗಬಹುದು. ಮನಸ್ಸು ಸಂತೋಷಕರವಾಗಿರುತ್ತೆ, ಇತರರ ಸಹಕಾರವು ನಿಮಗೆ ಸಿಗುತ್ತೆ. ಈ ದಿನ ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಒಂದನೇ ಅಂದರೆ ನಿಮ್ಮ ನಕ್ಷತ್ರದಲ್ಲೇ ಸಂಚರಿಸ್ತಾರೆ. ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮಗೆ ಉದಾಸೀನ ಇರುತ್ತೆ, ನಿಮಗೆ ಅಂದರೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ. ಹಾಗಾಗಿ ಪೆಂಡಿಂಗ್ ವರ್ಕ್ ಆಗಿ ಉಳಿಯೋ ಸಾಧ್ಯತೆ ಇರುತ್ತೆ. ಒತ್ತಡ ಆಗ್ಬೋದು, ಇತರರ ಒತ್ತಡ, ಕೆಲಸ ಯಾಕೋ ಜಾಸ್ತಿ ಅನಿಸುವಂತೆ, ಕಷ್ಟ ಕಷ್ಟ ಆಗುವಂತೆ, ಅಥವಾ ಏನಾದರೂ ಮಿಸ್ಟೇಕ್ಸ್ ಆಗುವಂತೆ ಈ ರೀತಿ ಆಗುತ್ತೆ. ಇದಕ್ಕೆ ಕಾರಣ ಏನಂದರೆ ನಿಮ್ಮ ಮನಸ್ಸು ದ್ವಂದ್ವ ಇಲ್ಲಿ ದ್ವಂದ್ವ ಗೊಂದಲದಿಂದ ಇರೋದೇ ಆಗಿರುತ್ತೆ. ಹಾಗಾಗಿ ನೀವು ಬೆಳಗಿನ ಸಂದರ್ಭದಲ್ಲಿ ಸರಿಯಾದ ಯೋಜನೆ ಮಾಡಿ ಫಾಸ್ಟಾಗಿ ಸ್ವಲ್ಪ ಕೆಲಸ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ಡಿಲೇ ಆಗೋದಿಲ್ಲ. ಆಗ ನಿಮಗೆ ಇಲ್ಲಿ ಮನಸ್ಸಿಗೆ ಭಾಳ ಕಿರಿಕಿರಿ ಆಗೋದು, ಒತ್ತಡ ಆಗೋದು ಆಗೋದಿಲ್ಲ. ಸರಿಯಾಗಿ ಬೆಳಗಿನ ಕಾಲದಿಂದಲೇ ನೀವು ಸರಿಯಾದ ಎಫರ್ಟ್ ಹಾಕೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಬಹುದು. ಮೂಲ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತೇಳನೇ ನಕ್ಷತ್ರ ಪರಮಮಿತ್ರ ತಾರಾಬಲದಲ್ಲಿ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಅಂದರೆ ಮೂಲಾ ನಕ್ಷತ್ರ ಧನಸ್ಸು ರಾಶಿಯಿಂದ ಚಂದ್ರಗ್ರಹ ಹನ್ನೆರಡನೇ ರಾಶಿಯಲ್ಲಿ ಸಂಚರಿಸ್ತಾರೆ. ವ್ಯಯ ಅಂದರೆ ಅದು ವ್ಯಯಸ್ಥಾನ ಆಗಿರುತ್ತೆ ನಿಮ್ಮ ರಾಶಿಗೆ. ಇಲ್ಲಿ ಪಡೆದುಕೊಳ್ಳುವಂತಹ ವಿಷಯದಲ್ಲಿ ಒಳ್ಳೆ ಫಲ ಸಿಕ್ಕಿದರೂ ಆದರೆ ಸ್ವಲ್ಪ ಕಷ್ಟದಿಂದಲೇ ಸಿಗಬೇಕಾಗತ್ತೆ. ಏನಾದರೂ ಅಡೆತಡೆಗಳಿಂದಲೇ ಸಿಗುವಂತೆ ಇಲ್ಲಿ ಫಲ ಇರುತ್ತೆ ಮೂಲ ನಕ್ಷತ್ರದವರಿಗೆ. ಆದರೂ ಎಫರ್ಟ್ ಹಾಕುವ ಬಹುಪಾಲು ವಿಷಯದಲ್ಲಿ ಒಂದು ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ಮೂಲ ನಕ್ಷತ್ರದವರು ಪಡೆದುಕೊಳ್ತೀರಾ. ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮಗೂ ಇಲ್ಲಿ ಮಿತ್ರ ತಾರಾಬಲದಲ್ಲಿ ಒಳ್ಳೆ ಫಲವನ್ನು ನೀಡ್ತಾರೆ ಚಂದ್ರಗ್ರಹ. ಆದರೆ ಸ್ಥಾನದಲ್ಲಿ ಹನ್ನೆರಡನೇ ಸ್ಥಾನ ಚಂದ್ರ ಸಂಚರಿಸುವ ರಾಶಿ ಆಗಿರುತ್ತೆ. ಹಾಗಾಗಿ ನಿಮಗೆ ಅಡೆತಡೆಗಳಿಂದಲೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಒಂದು ಒಂದು ಟ್ವೆಂಟಿ ಪರ್ಸೆಂಟ್ ಆದರೂ ನಿಮಗೆ ಕಷ್ಟ ಇರುತ್ತೆ, ಅಷ್ಟು ಸುಲಭವಾಗಿ ಆಗೋದಿಲ್ಲ. ಆ ರೀತಿ ಸ್ವಲ್ಪ ಡಿಲೇ ಆದರೂ ಕೆಲಸ ಕಾರ್ಯಗಳು ಆಗುವಂತೆ ಆಗುತ್ತೆ. ಇಲ್ಲಿ ಚಂದ್ರ ಮಿತ್ರ ತಾರಾಬಲದಲ್ಲಿ ಒಳ್ಳೆ ಫಲ ನೀಡ್ತಾರೆ, ಇತರರ ಸಹಾಯವೂ ಸಿಗುತ್ತೆ. ಕೆಲಸ ಕಾರ್ಯಗಳನ್ನು ಮಾಡ್ತೀರಾ, ಆದರೆ ಸ್ವಲ್ಪ ಮನಸ್ಸಿಗೆ ಗೊಂದಲ ಇರುವಂತೆ ಏನಾದರೂ ಕೆಲಸ ಕಾರ್ಯಗಳಿಗೆ ಅಡೆತಡೆ ಆಗುವಂತೆ ಆಗ್ಬೋದು. ಬಹುಪಾಲು ಒಳ್ಳೆಯದನ್ನೇ ಈ ದಿನ ನೀವು ಮಾಡುವಂತೆ ಮತ್ತು ಅದರಿಂದ ಒಳ್ಳೆ ರಿಸಲ್ಟ್ ಬರುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತೈದನೇ ನೈದನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಇಪ್ಪತ್ತೈದನೇ ತಾರಾಬಲದಲ್ಲಿ ಅಂದರೆ ನೈದನ ತಾರಾಬಲದಲ್ಲಿ ಚಂದ್ರ ಸಂಚಾರ ಅಶುಭ ಫಲವನ್ನು ನೀಡುತ್ತೆ. ಏಕೆಂದರೆ ಈ ತಾರಾಬಲಕ್ಕೆ ಶನಿ ಅಧಿಪತಿ ಆಗ್ತಾರೆ. ಹಾಗಾಗಿ ಈ ತಾರಾಬಲದಲ್ಲಿ ನೈದನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಅಶುಭವನ್ನೇ ನೀಡುತ್ತೆ. ಕಷ್ಟ ಅನಿಸುತ್ತೆ ಕೆಲಸ ಕಾರ್ಯಗಳಲ್ಲಿ, ಅಂದರೆ ಮ ಪರಿಸ್ಥಿತಿ ಆ ಸಂದರ್ಭಕ್ಕೆ ನಿಮಗೆ ಅನುಕೂಲಗಳು ಆಗೋದಿಲ್ಲ, ಡಿಲೇ ಆಗುತ್ತೆ. ಆ ದಿನದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಬಹಳ ಹೋರಾಟ ಮಾಡಬೇಕಾಗತ್ತೆ. ಈ ರೀತಿ ಏನಾದರೂ ಅಡೆತಡೆ ಆಗ್ಬೋದು, ಇತರರಿಂದ ನಿರಾಶೆ ಆಗ್ಬೋದು, ವಂಚನೆ ಮಾಡ್ಬೋದು, ನಿಮಗೆ ತಿಳಿದೆ ನಿಮ್ಮಿಂದ ಮಿಸ್ಟೇಕ್ ಆಗ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಬುದ್ಧಿ ಅಂದರೆ ಮಂಕಾಗುವಂಥದ್ದು. ಈ ರೀತಿ ನಿಮಗೆ ಏನಾಗುತ್ತೆ ಅದು ಗೊತ್ತೇ ಆಗೋದಿಲ್ಲ, ಸಡನ್ ಆಗಿ ಆಗುವಂತೆ ಈ ರೀತಿ ಇಲ್ಲಿ ಚಂದ್ರನ ಪ್ರಭಾವ ಈ ತಾರಾಬಲದಲ್ಲಿ ಸಂಚರಿಸುವಾಗ ಇರುತ್ತೆ. ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಷ್ಟ ಆಗಬಾರ್ದು ಅಂದರೆ ಸರಿಯಾದ ಪ್ಲ್ಯಾನ್ ಮಾಡಬೇಕು. ಇನ್ವೆಸ್ಟ್ಮೆಂಟ್ ಎಲ್ಲ ಈ ರೀತಿ ಇಲ್ಲಿ ಚಂದ್ರನ ಪ್ರಭಾವ ಇದ್ದಾಗ ಮಾಡಬಾರ್ದು, ಇದರಿಂದ ಸಮಸ್ಯೆಗಳಾಗ್ಬೋದು. ಹಾಗಾಗಿ ಸರಿಯಾದ ಪ್ಲ್ಯಾನ್ ಮಾಡಿ. ಬೆಳಗಿನ ಸಂದರ್ಭದಲ್ಲೇ ಶಿವಮಂತ್ರವನ್ನು ಹೆಚ್ಚಾಗಿ ಪಠನೆ ಮಾಡೋದ್ರಿಂದ ಯಾವುದೇ ಅಪಾಯ ಆಗೋದಿಲ್ಲ, ಕಷ್ಟಗಳು ಕಷ್ಟಗಳಿಂದ ರಕ್ಷಣೆ ಆಗುತ್ತೆ, ಬ್ರಹ್ಮಾಂಡದ ಶಕ್ತಿಯ ರಕ್ಷಣೆ ನಿಮಗಿರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ನಾಲ್ಕನೇ ನಕ್ಷತ್ರದಲ್ಲಿ ಸಂಚಾರ. ಸಾಧನ ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡುತ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹುಪಾಲು ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ, ಅಂದರೆ ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ಸಂತೋಷಕರವಾಗಿರುತ್ತೆ ಮನಸ್ಸು. ಮಾಡಿದ ಕೆಲಸದಲ್ಲಿ ಇಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಇತರರ ಸಹಾಯ ಮತ್ತು ಸಂದರ್ಭಕ್ಕೆ ತಕ್ಕಂತೆ ಅನುಕೂಲಗಳಾಗುವಂತೆ ಈ ಸಾಧನ ತಾರಾಬಲದಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಒಳ್ಳೆ ಪ್ರಯತ್ನಗಳನ್ನು ಮಾಡಿ. ಧನಿಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತ್ಮೂರನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಅಶುಭವನ್ನು ನೀಡುತ್ತೆ. ಅಂದರೆ ಕಾರ್ಯವಿಳಂಬ, ಕಾರ್ಯಹಾನಿ, ಇತರರ ಸಹಾಯ ಸಿಗದೇ ಇರುವಂಥದ್ದು, ನಿಮ್ಮಿಂದ ಗೊಂದಲ ಆಗಿ ಏನಾದರೂ ನಿಮ್ಮಿಂದನೇ ಏನಾದರೂ ಫಾಲ್ಟ್ ಆಗುವಂತೆ ಇಲ್ಲಾಗುತ್ತೆ. ಹಾಗಾಗಿ ಮನಸ್ಸನ್ನು ನೀವು ಶಾಂತವಾಗಿ ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಚಂದ್ರನ ಪ್ರಭಾವ ಮನಸ್ಸು ಸಂತೋಷಕರವಾಗಿರೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮದೇ ಏನಾದರೂ ಮಿಸ್ಟೇಕ್ಸ್ ಆಗುವಂತೆ ಆಗುತ್ತೆ ಮತ್ತು ಇತರರ ಸಹಾಯ ಸಿಗದೇ ಇದ್ದಾಗ ಪೆಂಡಿಂಗ್ ವರ್ಕ್ ಉಳಿಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಬೇಡಿ. ಸರಿಯಾದ ಯೋಜನೆ ಮಾಡಿ ದಿನದಲ್ಲಿ ಮಾಡಲೇಬೇಕಾದಂಥ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತೆರಡನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನೇ ನೀಡುತ್ತೆ. ಅರ್ಧದಷ್ಟಾದರೂ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಮನಸ್ಸು ತಕ್ಕ ಮಟ್ಟಿಗೆ ಸಮಾಧಾನಕರವಾಗಿರುತ್ತೆ. ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಅಂದರೆ ಕೆಲವು ಆಗದೇ ಇರ್ಬೋದು, ಕೆಲವು ಆಗಬಹುದು. ಈ ರೀತಿ ಇಲ್ಲಿ ಒಂದು ಅರ್ಧದಷ್ಟಾದರೂ ಒಳ್ಳೆ ಫಲ ಸಿಗುತ್ತೆ. ಹಾಗಾಗಿ ಒಳ್ಳೆ ಆಲೋಚನೆ ಮಾಡಿ, ಅದರಿಂದ ಒಳ್ಳೆ ಪ್ರಯತ್ನ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಬೇಕಾಗುತ್ತೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತೊಂದನೇ ನಕ್ಷತ್ರ ವಿಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಅಶುಭವನ್ನು ನೀಡುತ್ತೆ. ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಗೊಂದಲದಿಂದಿರುವಂತೆ, ಕಾರ್ಯಹಾನಿ ಆಗುವಂತೆ, ಕಾರ್ಯವಿಳಂಬ ಆಗುವಂತೆ ಆಗುತ್ತೆ. ಪ್ರಯತ್ನಿಸಿದ ಕೆಲಸದಲ್ಲಿ ವಿಫಲ ಆಗ್ಬೋದು, ಇತರರ ಸಹಾಯ ನಿಮಗೆ ಸಿಗದೆ ಇರಬಹುದು ಮತ್ತು ನಿರಾಶೆ ಆಗಬಹುದು. ಆದರೆ ಯಾವಾಗ ನೀವು ಒಳ್ಳೆಯ ಯೋಚನೆಗಳನ್ನು ಮಾಡಿ ಮನಸ್ಸು ನೆಮ್ಮದಿಯಿಂದ ಇದ್ದಾಗ ನೀವು ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ, ತುಂಬ ಎಫರ್ಟ್ ಹಾಕ್ತೀರಾ. ಅಂಥ ವಿಷಯದಲ್ಲಿ ಕೆಲವೇ ಕೆಲವು ವಿಷಯಗಳಲ್ಲಿ ನಿಮಗೆ ಫಲ ಸಿಗಬಹುದು. ಬಹುಪಾಲು ಈ ದಿನ ನಿಮಗೆ ಕಷ್ಟವಾಗಿರುತ್ತೆ, ಅಷ್ಟು ಒಳ್ಳೆ ಫಲಗಳು ಸಿಗೋದಿಲ್ಲ. ಹಾಗಾಗಿ ಒಳ್ಳೆ ಪ್ಲ್ಯಾನ್ ಮಾಡಿ ಸರಿಯಾದಂತಹ ಎಫರ್ಟ್ ಹಾಕಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಉತ್ತರಾಭಾದ್ರ ನಕ್ಷತ್ರದವರು ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತನೇ ನಕ್ಷತ್ರ ಸಂಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಬಹುಪಾಲು ಇಂದಿನ ಕೆಲಸದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ.
ಅಂದರೆ ಅಭಿವೃದ್ಧಿ, ಲಾಭದ ಫಲಗಳು, ಇತರರ ಸಹಾಯ, ಇಂದು ಮಾಡುವ ಕೆಲಸದಿಂದ ಒಳ್ಳೆಯ ಫಲ ಮತ್ತು ಹಿಂದೆ ಮಾಡಿದಂತಹ ಯಾವುದಾದರೂ ಕೆಲಸದಿಂದಲೂ ಒಳ್ಳೆಯ ರಿಸಲ್ಟ್ ಬರುವಂತೆ, ಮನಸ್ಸು ಸಂತೋಷಕರವಾಗುವಂತೆ ಒಳ್ಳೆಯ ಯೋಚನೆಗಳನ್ನು ಮಾಡ್ತೀರಾ, ಒಳ್ಳೆ ಕಾರ್ಯಗಳನ್ನು ಮಾಡುವಂತೆ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಒಳ್ಳೆ ಪ್ರಯತ್ನಗಳನ್ನು ಮಾಡಿ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹತ್ತೊಂಬತ್ತನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ. ಜನ್ಮತಾರಾಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡ್ತಾರೆ. ಮನಸ್ಸು ಗೊಂದಲದಿಂದಿರುವಂತೆ, ಅಸಮಾಧಾನಕರವಾಗಿರುವಂತೆ ಮತ್ತು ನಿಮ್ಮಿಂದಲೇ ಕೆಲಸ ಕಾರ್ಯಗಳು ಡಿಲೇ ಆಗುವಂತೆ, ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಇರುವಂತೆ, ಉದಾಸೀನ ಇರುವಂತೆ ಆಗುತ್ತೆ. ಮನಸ್ಸನ್ನು ಚುರುಕಾಗಿ ಇಟ್ಕೊಳ್ಳಿ, ಆಗ ಮಾತ್ರ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಶಾಂತಿಯಿಂದ ಇದ್ದು ಕೆಲಸ ಕಾರ್ಯಗಳ ಸರಿಯಾದ ಯೋಜನೆ ಮಾಡಿ ಸರಿಯಾದಂತಹ ಸಮಯಕ್ಕೆ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳಿಗೆ ಈ ದಿನ ಅಷ್ಟು ಒಳ್ಳೆ ದಿನ ಆಗಿರೋದಿಲ್ಲ. ಇಪ್ಪತ್ತೇಳು ನಕ್ಷತ್ರದವರಿಗೂ ದೇವಿ ಸರ್ವಮಂಗಳೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈ ದಿನದ ನಿಮ್ಮ ಸತ್ಕರ್ಮಗಳಲ್ಲಿ ಶುಭವನ್ನುಂಟು ಮಾಡಲಿ, ನಿಮ್ಮ ರಕ್ಷೆಯಾಗಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.